எஸ் கே நியூஸ் டிஜிட்டல் சூனிகே நம்ம கோலாரில்லைய உஸ்துவார சச்சுவர்துரேஷனே நம்ம ஜனபிரிய சாசர நம்ம ஜனபிரி சாசர கொத்தூர் மஞ்சண்ணன் அவரே நம்ம மாளூரு சாசகரன் அவரே நம்ம சதர்சனவரே ಅಭಿವನ್ನ ಎಲ್ಲ ವೇದಿಕೆ ಎಲ್ಲ ಮುಖಂಡರೇ ಮತ್ತು ಕ್ಷಮಿಸಬೇಕು ಈ ದಿನ ನಮ್ಮ ಆತ್ಮೀಯ ಶಿಕ್ಷಕ ಕ್ಷೇತ್ರದ ಎಲ್ ಸಿ ಚುನಾವಣೆಯ ಸಭೆಯನ್ನು ಕರೆಯಲಾಗಿದೆ ಮೊಟ್ಟ ಮೊದಲನೆಯದಾಗಿ ನಮ್ಮ ಲೋಕಸಭೆಯ ಚುನಾವಣೆಯ ಚುನಾವಣೆಗೆ ಎಲ್ಲರೂ ಸಪೋರ್ಟ್ ಮಾಡಿದ್ರು ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರ ಎಲ್ಲ ಮುಖಂಡರು ಕಾರ್ಯಕರ್ತರು ಎಲ್ಲರೂ ಓಟ್ ಹಾಕಿದಕ್ಕೆ ಫಸ್ಟ್ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ನಮ್ಮ ಲೋಕಸಭೆ ಚುನಾವಣೆ ಕ್ಷೇತ್ರಕ್ಕೆ ನಮ್ಮ ಉಸ್ತುವಾರಿ ಸಚಿವರಾದಂಥ ಸುರೇಶನವರು ಮತ್ತು ನಮ್ಮ ಮಂಜನವರು ಅನಿಲ್ ಅನ್ನ ಎಲ್ಲ ಶಾಸಕರು ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ರೀತಿಯ ಸಪೋರ್ಟ್ ಮಾಡಿ ನಮಗೆ ಎಲ್ಲ ರೀತಿಯ ಸಹಕಾರ ಮಾಡಿ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ ಅದೇ ಥರ ನಮಗೆ ಎಮ್ ಎಲ್ ಎನು ಲೋಕಸಭೆ ಎಲೆಕ್ಷನು ಯಾವ ಥರ ಇಂಪಾರ್ಟೆಂಟ್ ಇದೆಯೋ ಅದೇ ಥರ ಇವತ್ತು ಎಮ್ ಎಲ್ ಸಿ ಎಲೆಕ್ಷನ್ ಕೂಡ ನಮಗೆ ಅಷ್ಟೇ ಇಂಪಾರ್ಟೆಂಟ್ ಇದೆ ನಾವು ಲೋಕಸಭೆ ಚುನಾವಣೆ ಗೆಲ್ಲಿಸ್ಕೊಳ್ಳೋದು ಖಂಡಿತವಾಗ ಗೆದ್ದೆ ಗೆಲ್ಕೊತೀವಿ ಗೆಲ್ತೀವಿ ಅದೇ ತರ ನಮ್ಮ ಸೀನನ್ನು ಕೂಡ ಗೆಲ್ಸ್ಕೊಳ್ಬೇಕು ನಾವು ಗೆಲ್ಸ್ಕೋಬೇಕಾದ್ರೆ ನಮಗೆ ಪರಿಚಯ ಇರುವಂಥ ಎಲ್ಲ ಶಿಕ್ಷಕರನ್ನು ನೀವೆಲ್ಲರೂ ಅಕ್ಕಪಕ್ಕದಲ್ಲಿರ್ತಾರೆ ಸ್ನೇಹಿತರ ಇರ್ತಾರೆ ಎಲ್ಲರಿಗೂ ನೀವು ಹೇಳ್ಕೊಂಡು ನಿಮ್ಮ ಸ್ನೇಹಿತರಿಗೂ ಹೇಳ್ಕೊಂಡು ಎಲ್ರಿಗೂ ಅಕ್ಕ ಪಕ್ಕದಲ್ಲಿರುವುದನ್ನು ಹೇಳ್ಕೊಂಡು ನೀವು ಎಲ್ಲರನ್ನು ಎಮ್ ಎಲ್ ಸಿ ಎಲೆಕ್ಷನ್ ಎಮ್ ಎಲ್ ಎಲೆಕ್ಷನಲ್ಲಿ ಮತ್ತು ಲೋಕಸಭೆ ಎಲೆಕ್ಷನಲ್ಲಿ ಎಂ ಪಿ ಎಲೆಕ್ಷನಲ್ಲಿ ಯಾವ ಥರ ವರ್ಕ್ ಮಾಡಿದರೋ ಅದೇ ರೀತಿಯೂ ಕೂಡ ಇದರಲ್ಲೂ ಕೂಡ ಎಮ್ ಎಲ್ ಸಿ ಎಲೆಕ್ಷನ್ ಕೂಡ ವರ್ಕ್ ಮಾಡಿ ಎಲ್ಲರೂ ಕಟ್ನೀಟ್ ಆಗಿ ಚೆನ್ನಾಗಿ ಮಾಡಿ ಎಲ್ಲ ನಿಲ್ಸ್ಕೊಡ್ಬೇಕಂತ ತಮ್ಮಲ್ಲಿ ವಿಧಿಸ್ಕೊಡ್ತೀನಿ ನಮ್ಮ ಮುಲ್ಬಾಲ್ ಕ್ಷೇತ್ರದಲ್ಲಿ ಈಗ ನಾನು ಲಿಸ್ಟಲ್ಲಿ ನೋಡಿದೆ ಆರ್ನೂರ ಮೂವತ್ತೊಂದು ಓಟ್ ಇದೆ ನನಗೆ ನಮ್ಮ ಶಾಸಕ ನಮ್ಮ ಸಚಿವರು ಮತ್ತು ಶಾಸಕರು ಎಲ್ಲ ಮುಖಂಡರು ನನಗೆ ಏನ್ ಜವಾಬ್ದಾರಿ ಕೊಡ್ತಿರೋ ಆ ಜವಾಬ್ದಾರಿಯನ್ನು ಕಟ್ನೀಟ್ ಆಗಿ ನಾನು ಪಾಲಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಹೊಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ ಜೈ ಹಿಂದ್ ಜೈ ಕಾಂಗ್ರೆಸ್ ಧನ್ಯವಾದಗಳು ಶ್ರೀ ಆದನ್ ಅವರಿಗೆ ಈಗ